ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಎಲ್ಲರೂ ಹಬ್ಬನ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮನೆ ಹಬ್ಬದ ವ್ಲಾಗ್ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡಿದೆ, ಏನೇನೆಲ್ಲ ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಇವಾಗ ನಾನು ಶೇರ್ ಮಾಡ್ತೀನಿ. ನಾನೀಗ ಆಲ್ರೆಡಿ ನಿಮಗೆ ತೋರಿಸಿರೋ ಹಾಗೆ ಹಿಂದಿನ ದಿನದ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿರೋದ್ರಿಂದ ಬೆಳಗ್ಗೆ ನನಗೆ ಸ್ವಲ್ಪ ಈಸಿ ಆಯಿತು. ಬೆಳಗ್ಗೆ ಎದ್ದು ನಾನು ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ನನ್ನ ಮಗ ಮೇಲೆ ಟೆರೆಸ್ ಮೇಲೆ ಹೋಗಿ ಎಣ್ಣೆ ಎಲ್ಲ ಹಚ್ಕೊಂಡು ಚೆನ್ನಾಗಿ ಬಿಸಿಲು ಕಾಯಿಸ್ಕೊಂಡು ಎಣ್ಣೆ ಸ್ನಾನ ಮಾಡೋಕ್ಕೆ ರೆಡಿಯಾಗಿ ಕೆಳಗಡೆ ಬಂದರು. ಅಷ್ಟೊತ್ತಿಗೆ ನನ್ನ ಕೆಲಸನೂ ಮುಗ್ದಿತ್ತು. ಆಮೇಲೆ ನಾನು ಅಡುಗೆ ಮನೆಗೆ ಹೋದೆ ಅಡುಗೆ ಮಾಡೋದಕ್ಕೆ. ನನ್ನ ಹಸ್ಬೆಂಡು ದೇವ್ರ ಮನೆಯದೆಲ್ಲ ರೆಡಿ ಮಾಡಿ ಅವರೇ ಪೂಜೆ ಮಾಡಿದ್ರು. ಯೂಶ್ವಲಾಗಿ ಅವರೇ ಎವ್ರಿ ಡೇ ಪೂಜೆ ಮಾಡೋದು. ಇವತ್ತು ಹಬ್ಬದ ದಿನವೂ ಅವರೇ ನನಗೆ ತುಂಬ ಹೆಲ್ಪ್ ಮಾಡಿದ್ದು. ನೋಡಿ, ಎಲ್ಲ ಹೂವು ಜೋಡಿಸಿರೋದಾಗಿರ್ಬೋದು, ಈಚೆ ಕಡೆ ತೋರಣ ಕಟ್ಟಿರೋದಾಗಿರ್ಬೋದು, ಎಲ್ಲ ಅವರೇ. ಅವ್ರ ಹೆಲ್ಪಿಂದ ಇವತ್ತು ನಾನು ಇಷ್ಟು ಬೇಗ ಹಬ್ಬ ಕಂಪ್ಲೀಟ್ ಮಾಡೋಕ್ಕಾಯಿತು. ಅದರಲ್ಲೂ ನನ್ನ ಮಗನ ಇಟ್ಕೊಂಡು ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾರಾದರೂ ಒಬ್ಬ ನನ್ನ ಜೊತೆ ಇರಲೇಬೇಕು. ಬಟ್ ಆದರೂ ಇವತ್ತು ಮನ್ಸಿಗೊಂಥರ ಸಮಾಧಾನ ಆಯಿತು, ಎಲ್ಲನೂ ಬೇಗ ಆಗಿರೋದ್ರಿಂದ. ನಾವು ಹಿಂದಿನ ದಿವಸ ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಈಸಿ ಆಯಿತು. ನೋಡಿ, ಎಷ್ಟು ಅಲಂಕಾರ ಮಾಡಿ ದೇವ್ರನ್ನ ನೋಡೋದೇ ಒಂಥರ ಖುಷಿ ಆಗುತ್ತೆ. ನಾನು ನಿನ್ನೆ ನಿಮಗೆ ತೋರಿಸಿರೋ ಹಾಗೆ ಪೋಣಿಸಿದ್ದೆ ಅಲ್ವ ಹೂವು, ಅದನ್ನು ಹಾಕಿದ್ದೀವಿ. ಈಗ ನಂದು ಅಡುಗೆ ಮನೆ ಡ್ಯೂಟಿ ಸ್ಟಾರ್ಟ್ ಆಯಿತು. ಇವಾಗ ಅಡುಗೆ ಮಾಡಬೇಕಾಗಿರೋದ್ರಿಂದ ಅವರಿಬ್ಬರು ಸ್ವಲ್ಪ ಹೊರಗಡೆ ಹೋಗಿದ್ದರು. ಅಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮುಗಿಸ್ಕೊಳ್ಳೋಣ ಬೇಗ ಬೇಗ ಅಂದ್ಬಿಟ್ಟು ಬಂದಿದ್ದೀನಿ. ಇವತ್ತು ನನ್ನ ಮೆನು ಏನೇನಿರುತ್ತೆ ಅಂತ ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ತೀನಿ. ನೋಡಿ, ಅದಕ್ಕೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಕ್ಯಾರೆಟು, ಹುರುಳಿಕಾಯಿ ಎಲ್ಲ. ನನ್ನ ಹಸ್ಬೆಂಡ್ ಬ್ರೆಡ್ ಪಲಾವ್ ಕೇಳಿದ್ರು, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಬನ್ನಿ ಸ್ವಲ್ಪ ನಾವು ಹಬ್ಬದ ಬಗ್ಗೆನೂ ಮಾತಾಡೋಣ. ಯುಗಾದಿ ಹಬ್ಬ ಅಂದರೆ ನಮಗೆ ಬರೀ ಹಬ್ಬ ಅಲ್ಲ, ಅದೊಂದು ಎಮೋಷನು. ನಮ್ಮ ಹಿಂದೂಗಳಿಗೆ ಮೊದಲನೇ ವರ್ಷದ ಹಬ್ಬ. ಅದರಲ್ಲೂ ಪಂಚಾಂಗ ಚೇಂಜ್ ಆಗೋದೇ ಇವಾಗಲಿಂದ ಆಗಿರೋದ್ರಿಂದ ನಮಗಿದು ಹೊಸ ವರ್ಷ ಅಂತ ನಾವು ಇದನ್ನು ತಗೊಳ್ಳೋದು. ಇದು ಒಂದೊಂದು ಸ್ಟೇಟಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ, ಬಟ್ ಎಲ್ಲರಿಗೂ ಇದು ಹೊಸ ವರ್ಷನೇ. ತಮಿಳ್ನಾಡಲ್ಲಿ ಒಂಥರ ಕರೆದ್ರೆ ಆಂಧ್ರದಲ್ಲಿ ಒಂಥರ ಹೆಸ್ರಲ್ಲಿ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ನಾವು ಕರ್ನಾಟಕದಲ್ಲಿ ಯುಗಾದಿ ಅನ್ನೋ ಹೆಸರಲ್ಲಿ ನಾವು ಈ ಹಬ್ಬನ ಆಚರಣೆ ಮಾಡೋದು. ಯುಗಾದಿ ಅಂದರೆ ಹೊಸ ಆರಂಭ, ಶುದ್ಧತೆ, ಹೊಸ ನಿರೀಕ್ಷೆ, ಶುಭಾಶಯ ಮತ್ತು ಸಮೃದ್ಧಿ ಸಂಕೇತ ಅಂತ ನಾವು ಕರಿತೀವಿ. ಪುರಾಣಗಳ ಪ್ರಕಾರ ಈ ದಿನವೇ ಬ್ರಹ್ಮದೇವರು ಸೃಷ್ಟಿ ಪ್ರಾರಂಭ ಮಾಡಿದ್ರು ಅಂತ ನಮ್ಮ ಒಂದು ಹಿಂದೂಗಳ ನಂಬಿಕೆ ಇದೆ.
ಇವತ್ತಿನ ದಿನ ನಾವು ಎಣ್ಣೆ ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಹೊಸ ಬಟ್ಟೆ ಹಾಕೋದು, ಬೇವು ಬೆಲ್ಲ ತಿನ್ನೋದು, ಇದೆಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಹಬ್ಬದ ಅಡುಗೆ ಇಲ್ದಿರ ಇದು ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಒಬ್ಬಟ್ಟು, ಒಬ್ಬಟ್ಟು ಸಾರು, ಮಾವಿನಕಾಯಲ್ಲಿ ಮಾಡಿರೋ ಐಟಮ್ಸು, ಇದು ತುಂಬ ಯುಗಾದಿಗೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನಾವು ಬೇವು ಬೆಲ್ಲ ತಿಂತೀವಿ, ಇದರಿಂದನೂ ಒಂದು ಅರ್ಥ ಇದೆ. ನಾನು ನಿಮಗೆ ಹೋದ ವೀಡಿಯೋದಲ್ಲಿ ಹೇಳಿರೋ ಹಾಗೆ ಬೇವು ಬೆಲ್ಲ ಏನೇ ಆದರೂ ಜೀವನದಲ್ಲಿ ಏಳು ಬೀಳುಗಳನ್ನು ಸಮಾನವಾಗಿ ತೊಗೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನಾವು ಇದನ್ನೊಂದು ಎಕ್ಸಾಂಪಲ್ ಆಗಿ ತೊಗೊಳ್ಬೋದು. ಲೈಫಲ್ಲಿ ನಾವು ಏನೇ ಕಷ್ಟ ಬಂದ್ರೂ ಈಕ್ವಲಾಗಿ ತೊಗೊಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲೇ ಈ ಬೇವು ಬೆಲ್ಲ. ಮತ್ತು ನಮಗೆ ಈ ಪಂಚಾಂಗ ಚೇಂಜ್ ಆಗೋದು ಯುಗಾದಿ ಆದಮೇಲೇ. ಸೊ ನಾವು ಏನೇ ನಾವು ರಾಶಿ ನಕ್ಷತ್ರ ಎಲ್ಲ ನೋಡಿದ್ರೂ ಅದು ನಮಗೆ ಯುಗಾದಿಗೆ ಮು ಹಿಂದಿನ ದಿವಸ ಅಮಾವಾಸ್ಯೆ ಏನಿರುತ್ತೆ ಅದು ಲಾಸ್ಟ್ ಆಗುತ್ತೆ. ನೆಕ್ಸ್ಟ್ ಅಮಾವಾಸ್ಯೆ ಆದಮೇಲೆ ಬರೋದೆಲ್ಲ ನಾವು ಈ ವರ್ಷಕ್ಕೆ ಅಂತ ನಾವು ಕನ್ಸಿಡರ್ ಮಾಡಬೇಕು. ಯಾರೇ ನನ್ನ ವ್ಲಾಗ್ ನೋಡ್ತಾ ಇದ್ದೀರೋ ಎಲ್ಲರಿಗೂ ಯುಗಾದಿ ಹಬ್ಬ ಆಗಿ ತ್ರೀ ಡೇಸ್ ಆಗಿದ್ರೂ ನನ್ನ ಕಡೆಯಿಂದ ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ಲೈಫಿನಲ್ಲೂ ಏನೇ ಕಷ್ಟ ಸುಖ, ಏನೇ ತೊಂದರೆ, ಏನೇ ನೋವಿದ್ರೂ ಎಲ್ಲನೂ ಅಳಿಸಿ ಹೋಗಲಿ, ಇವತ್ತಿಂದ ನಿಮಗೆ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ನನ್ನ ವ್ಲಾಗಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಹೇಳ್ತೀನಿ. ಇವತ್ತು ನಮ್ಮನೆ ಅಡುಗೆಯಲ್ಲಿ ಒಬ್ಬಟ್ಟು, ಒಬ್ಬಟ್ಟು ಸಾರು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮತ್ತು ಬ್ರೆಡ್ ಪಲಾವ್. ನಾನು ಆಗಲೇ ಹೇಳ್ದಂಗೆ ನನ್ನ ಹಸ್ಬೆಂಡ್ ಬ್ರೆಡ್ ಪಲಾವ್ ಕೇಳಿದರು ಅಂತ ಬ್ರೆಡ್ ಪಲಾವ್, ಮೊಸರು ಬಜ್ಜಿ, ಆಲೂಗಡ್ಡೆ ಬೋಂಡ, ಈ ಥರ ನನ್ನ ಸ್ವಲ್ಪ ಸ್ವಲ್ಪನೇ ನನ್ನ ಕೈಯಲ್ಲಿ ಮಾಡೋಕ್ಕಾಗಿದ್ದು. ಅದು ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದ್ದಕ್ಕೆ ಇಷ್ಟನ್ನೆಲ್ಲ ಮಾಡೋಕ್ಕಾಯಿತು. ಮಗುನ ನೋಡ್ಕೊಳೋದು ಸ್ವಲ್ಪ ಕಷ್ಟ ಇದೆ. ಅವರು ನನ್ನ ಮಗುನ ನೋಡ್ಕೊತೀನಿ ನೀನು ಮಾಡು ಅಂದಿದ್ದಕ್ಕೆ ನಾನು ಇಷ್ಟೆಲ್ಲ ಮಾಡೋಕ್ಕಾಯಿತು. ನಿಮ್ಮ ಮನೇಲಿ ಯಾವ ಥರ ಹಬ್ಬ ಮಾಡಿದ್ರಿ, ಯಾವ ಥರ ಅಡುಗೆ ಮಾಡಿದ್ರಿ ಅಂತ ನೀವು ಕಮೆಂಟಲ್ಲಿ ಹಾಕ್ಬೋದು. ಇಷ್ಟು ಮಾಡೋಷ್ಟೊತ್ತಿಗೆ ನನ್ನ ಡೇ ಕಂಪ್ಲೀಟ್ ಆಯಿತು, ಮಧ್ಯಾಹ್ನ ಆಗೋಯ್ತು. ಅದಾದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಮತ್ತು ನಾನು ಯಾವ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ಸಾಕಾಗೋಯ್ತು. ಯಾರ್ಯಾರು ಇನ್ನೂ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈಗ ಬನ್ನಿ, ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಒಬ್ಬಟ್ಟು ಮತ್ತು ಆಲೂಗಡ್ಡೆ ಬೋಂಡ, ಆಮೇಲೆ ಮಾವಿನಕಾಯಿ ಚಿತ್ರಾನ್ನ, ಇದು ಇಲ್ದಿರೋ ಹಬ್ಬ ಕಂಪ್ಲೀಟ್ ಆಗಲ್ಲ. ಮತ್ತು ಬ್ರೆಡ್ ಪಲಾವ್, ನೋಡಿ ಬ್ರೆಡ್ ಪಲಾವ್, ಇದಕ್ಕೆ ನಾನು ರಾಯ್ತ ಮಾಡಿದ್ದೀನಿ. ಮತ್ತು ಕೋಸಂಬರಿ, ಮತ್ತು ಒಬ್ಬಟ್ಟು ಸಾರು, ಮತ್ತು ವೈಟ್ ರೈಸ್ ಮಾಡಿದ್ದೆ, ಅದು ಕುಕ್ಕರಲ್ಲಿತ್ತು. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.